ಸ್ನೇಹಿತರೆ, ಗಟ್ಟಿಮೇಳ ಮತ್ತು ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಗಳ ಮೂಲಕ ಕನ್ನಡ ಕಿರುತೆರೆ ಪ್ರೇಕ್ಷಕರ ಗಮನ ಸೆಳೆದಿರುವಂತಹ ನಟಿ ಪ್ರಿಯಾ ಆಚಾರ್ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವರೀಗ ಹೊಸ ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈಗಾಗಲೇ ನೀವು ಪ್ರೋಮೋಗಳನ್ನು ನೋಡಿರ್ತೀರ, ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ನಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ರೀಚ್ ಆಗ್ತಾ ಇದೆ. ಸೊ ಧಾರಾವಾಹಿಯ ಹೆಸರು ಪ್ರೇಮ ಕಾವ್ಯ ಅಂತ. ಇದೇ ಆಗಸ್ಟ್ 4ರಿಂದ ಪ್ರಸಾರವಾಗ್ತಾ ಇದೆ. ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ಪ್ರಿಯಾ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಹೊಸ ಧಾರಾವಾಹಿ ಮೂಲಕ ಮತ್ತೆ ಕನ್ನಡ ಕಿರುತೆರೆ ಪ್ರೇಕ್ಷಕರ ಮುಂದೆ ಬರ್ತಾ ಇದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಜನ ನಮ್ಮನ್ನು ನೋಡೋಕ್ಕಾಗಲ್ಲ, ಅಟ್ಲೀಸ್ಟ್ ಜನ ಕಣ್ಣಿಗೆ ನಾವು ದಿನ ಕಾಣಿಸ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲಿ ಹೋದರೂ ಕಂಡುಹಿಡಿತಾರೆ, ಮಾತಾಡಿಸ್ತಾರೆ, ಅದೇ ಒಂದು ಖುಷಿ ಪಡೋ ಒಂದು ವಿಷಯ. ಈ ಹೊಸ ಪ್ರಾಜೆಕ್ಟ್ ಏನು ಕಲರ್ಸಲ್ಲಿ ನನ್ನ ಒಂದು ಮೊದಲನೇ ಪ್ರಾಜೆಕ್ಟ್ ಇದು. ಒಂಥರ ಕಲರ್ಫುಲ್ಲಾಗಿ ಸ್ಟಾರ್ಟ್ ಆಗಿದೆ, ಒಂಥರ ಕಲರ್ಫುಲ್, ಒಂಥರ ಖುಷಿ ಇದೆ, ಒಂಥರ ಹೊಸತನ ಇದೆ ಇದರಲ್ಲಿ. ತುಂಬ ಹೋಪ್ಸ್ ಇದೆ, ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋ ಒಂದು ಇದರಲ್ಲಿದ್ದೀವಿ.
ಇನ್ನು ಇತ್ತೀಚೆಗಷ್ಟೇ ವಿಡಿಯೋ ಸಿನಿಮಾದ ಟೀಸರ್ ಅದು ಕೂಡ ರಿಲೀಸ್ ಆಗಿತ್ತು. ಸೊ ಸಿನಿಮಾ ಪ್ಲಸ್ ಕಿರುತೆರೆ ಹೆಂಗೆ ಹ್ಯಾಂಡಲ್ ಮಾಡ್ತಾ ಇದ್ದೀರಾ, ನಿಮ್ಮ ಶೆಡ್ಯೂಲ್ಸ್ ಎಲ್ಲ ಸೊ ಯಾವ ರೀತಿ ಆಗ್ತಾ ಇದೆ, ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ?
ನನಗೆ ಸಿನಿಮಾ ಸೀರಿಯಲ್ ಎರಡು ಡಿಫ್ರೆನ್ಸ್ ಅನ್ಸೋದಿಲ್ಲ, because ನಾವು ಒಂದು ಪಾತ್ರವಾಗಿ ನೋಡ್ತಾ ಇರ್ತೀವಿ. ವಿಡಿಯೋದಲ್ಲಿ ಒಂದು ಪಾತ್ರ ಇದೆ, ಆ ಒಂದು ಪಾತ್ರನ ನಿಭಾಯಿಸೋ ಒಂದು ಕೆಲಸ ಮಾಡ್ತಿದ್ದೀನಿ. ಅದಕ್ಕೂ 100% ಹಾಕಬೇಕು, ಇದಕ್ಕೂ ಒಂದು 100% ಹಾಕಬೇಕು. ಏನಂತಂದರೆ ಇದು ಡೈಲಿ ಸೋಪ್, ಜನನ ದಿನ ಎಂಟರ್ಟೈನ್ ಮಾಡೋ ಒಂದು ಕೆಲಸದಲ್ಲಿದ್ದೀವಿ. ಅದು ಒಂದು ಸಿನಿಮಾ ಥರ ಒಂದು ಕೂತು ಒಂದು ಎರಡು ಗಂಟೆಗಳಲ್ಲಿ ಒಂದು ಕಥೆನ ಕನ್ವೆ ಮಾಡ್ತೀವಿ. ಬಟ್ ಇದು ವರ್ಷಾನ್ಗಟ್ಲೆ ನಾವು ದಿನ ಒಂದು ದಿನ ನಗ್ಸೋ ಪ್ರಯತ್ನ, ದಿನ ಒಂದು ನಮ್ಮ ಎಮೋಷನ್ಸ್ನ ಹೇಳ್ಕೊಳ್ಳೋದು, ಹಂಚ್ಕೊಳ್ಳೋದು, ದಿನ ಒಂದು ಕಾನ್ವರ್ಸೇಷನ್ ಆಗ್ತಾ ಇರುತ್ತೆ ನಮಗೂ ಆಡಿಯನ್ಸಿಗೂ. ಆ ಥರ ಒಂದು ಡಿಫ್ರೆನ್ಸ್ ಇದೆ. ಬಟ್ ನನಗೆ ಪರ್ಸ್ನಲಿ ಆ ಥರ ಏನೂ ಡಿಫ್ರೆನ್ಸ್ ಅನಿಸಿಲ್ಲ, ಕಿರುತೆರೆ ಹಿರಿತೆರೆ ಅಂತ ಹೇಳಿ ಒಂದು ಪ್ರಾಜೆಕ್ಟ್ನೆಲ್ಲ ಮಾಡಬೇಕು ಅನ್ನೋ ಕನಸಿದೆ. ಅದು ಕಿರಿತೆರೆ ಆಗಿರ್ಬೋದು, ಹಿರಿತೆರೆ ಆಗಿರ್ಬೋದು, ಎರಡರಲ್ಲೂ ಮಾಡಬೇಕು ಅನ್ನೋ ಒಂದು ಹುಚ್ಚುತನ ಇದೆ.
ಈಗ ನೀವು ಈ ಹಿಂದೆ ಮಾಡಿದಂತಹ ಧಾರಾವಾಹಿಗಳು ಗಟ್ಟಿಮೇಳ ಮತ್ತು ಕಾವೇರಿ ಕನ್ನಡ ಮೀಡಿಯಂ ಸಾಕಷ್ಟು ಒಳ್ಳೆ ಪ್ರಶಂಸೆಯನ್ನು ಪಡ್ಕೊಂಡಿತ್ತು. ಆ್ಯಕ್ಚುಲಿ ಪ್ರೇಕ್ಷಕರು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು ನಿಮ್ಮ ಕ್ಯಾರೆಕ್ಟರ್ನ. ಸೊ ಈ ಪಾತ್ರ ಈಗ ಒಂದು ಏನು ಪ್ರೇಮ ಅನ್ನೋ ಪಾತ್ರ ಎಷ್ಟು ವಿಭಿನ್ನವಾಗಿರುತ್ತೆ ಅಂತ?
ಖಂಡಿತವಾಗ್ಲೂ ವಿಭಿನ್ನವಾಗಿದೆ. ಒಂದು ತುಂಬ ಎಲ್ಲರೂ ಇಷ್ಟಪಡುವಂಥ ಒಂದು ಹುಡುಗಿ, ಮನೇಲಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದು, ಅಮ್ಮಂಗೆ ಸಹಾಯ ಮಾಡೋದು, ಮನೇಲಿ ತೋಟದ ಕೆಲಸ ಮಾಡೋದು, ಮನೆ ಕೆಲಸ ಮಾಡೋದು, ಏನೋ ಅಡುಗೆ ಮಾಡೋದು, ಆ ಥರ ಒಂದು ಹುಡುಗಿ ಇರ್ತಾರೆ. ಬಟ್ ಆದರೆ ಒಂದು ಪ್ರೀತಿ, ಆ ಹುಡುಗಿ ಒಂದು ಪ್ರೀತಿಲಿ ಬಿದ್ದಾಗ ಎಷ್ಟು ಸ್ವಾರ್ಥಿಯಾಗಿ ಒಂದು ಲೈಫ್ನ ತೊಗೊಂಡು ಹೋಗ್ತಾಳೆ ಅನ್ನೋದು ಈ ಕತೆ ಆಗಿರುತ್ತೆ. ಸೊ ನನಗೂ ಒಂಥರ ಹೊಸದಿದೆ, ಒಂಥರ ಕ್ಯಾರೆಕ್ಟರ್ ತುಂಬ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿ ಹೋಗುತ್ತೆ. ಏನೇ ಒಂಥರ ಹಠ ಇರ್ಬೋದು, ಸ್ವಾರ್ಥತನ ಇರ್ಬೋದು, ಅದರಲ್ಲೂ ಒಂದು ಕಾಳಜಿ, ಪ್ರೀತಿನ ಎಕ್ಸ್ಪೆಕ್ಟ್ ಮಾಡೋದಾಗಿರಲಿ, ಎಲ್ರಿಗೂ ಆ ಪ್ರೀತಿನ ವ್ಯಕ್ತಪಡಿಸೋದಾಗಿ ಅದರಲ್ಲಿ ಏನೂ ಕಡಿಮೆ ಇಲ್ಲ. ನನಗೂ ಗೊತ್ತಿಲ್ಲ ನನ್ನ ಕತೆ ಏನಾಗುತ್ತೆ ಅಂತ. ಈಗ ಸದ್ಯಕ್ಕೆ ಒಂದು ನನ್ನ ಪ್ರೀತಿ ಪಡ್ಕೊಳ್ಳೋ ಒಂದು ಇದರಲ್ಲಿದ್ದೀನಿ.
ಸೊ ಅದೇ ಸೀರಿಯಲಲ್ಲಿ ಪ್ರೀತಿ ಪಡ್ಕೊಳ್ಳುವಂತಹ ಹಾದಿಯಲ್ಲಿದ್ದೀರಾ, ಬಟ್ ರಿಯಲ್ ಲೈಫಲ್ಲಿ ಆಲ್ರೆಡಿ ಪ್ರೀತಿ ಸಿಕ್ಕಿದೆ ಸಿದ್ದು ಮೂಲಿ ಮುನಿ ಅವರು. ಸೊ ನಿಮ್ಮ ಇಬ್ಬರ ಜೋಡಿ ಕೂಡ ಸಿಕ್ಕಾಪಟ್ಟೆ ಪಾಪ್ಯುಲರ್, ಮತ್ತು ನೀವು ಮಾಡುವಂತಹ ಡ್ಯಾನ್ಸ್ ರೀಲ್ಸ್ ಇರ್ಬೋದು, ಅದೆಲ್ಲ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬರ್ತಾ ಇರುತ್ತೆ. ಸೊ ಲೈಕ್ ಆಫ್ಟರ್ ಮ್ಯಾರೇಜ್ ಹೆಂಗಿದೆ ಲೈಫ್? Because ನೀವು ನಮಗೆ ಸಿಕ್ಕಿರಲಿಲ್ಲ ಮದುವೆ ಆದಾಗಿಂದ, ಅದಕ್ಕೋಸ್ಕರ.
ಓ ಹಂಗೆ. ನನಗೆ ಯಾವ ಡಿಫ್ರೆನ್ಸು ಇಲ್ಲ. ಯಾಕಂತಂದರೆ ಒಂದು ನನ್ನ ತಂದೆ ತಾಯಿ ಥರನೇ ನನ್ನ ಅತ್ತೆ ಮಾವ ಸಿಕ್ಕಿದ್ದಾರೆ, ಒಳ್ಳೆಯ ಒಂದು ಫ್ಯಾಮಿಲಿ ಸಿಕ್ಕಿದೆ. ಸೊ ನನ್ನ ಮದುವೆ ಆಗಿದೆ ಆಗಿಲ್ಲ ನಾವು ಹೊರ ಪ್ರಪಂಚಕ್ಕಷ್ಟೇ ಅದು. ಬಟ್ ನನಗೆ ಒಂದು ಒಳ್ಳೆ ಮನೆ ಸಿಕ್ಕಿದೆ. ಆ ಥರ ಮದುವೆ ಆಗಿದೆ ಅನ್ನೋ ಫೀಲ್ಸ್ ಏನಿಲ್ಲ. ಆರಾಮಾಗಿ ಖುಷಿ ಖುಷಿಯಾಗಿ ಎಲ್ಲ ಒಂದು ಜನರ ಆಶೀರ್ವಾದದಿಂದ, ನಿಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲ ಚೆನ್ನಾಗಿದೆ.
ಕರೆಕ್ಟ್. ಸೊ ಇನ್ನು ಅವರು ಕೂಡ ಸಿನಿಮಾಗಳಲ್ಲಿ ಬ್ಯುಸಿ ಆಗಿರ್ತಾರೆ, ಬಟ್ ನೀವು ಕೂಡ ಈ ಥರ ಸೀರಿಯಲ್ಸ್ ಮತ್ತು ಬೇರೆ ಬೇರೆ ಶೆಡ್ಯೂಲ್ಸಲ್ಲಿ ಬ್ಯುಸಿ ಆಗಿರ್ತೀರ. ನಿಮಗೆ ನೀವು ಯಾವ ಥರ ಟೈಮ್ ಕೊಟ್ಕೊಳ್ತೀರಾ, ಯಾವಾಗ ಟೈಮ್ ಸಿಗುತ್ತೆ ನಿಮ್ಮಿಬ್ಬರಿಗೆ, ಹೇಗೆ ಅಂತ?
ಹೌದು, ಅದನ್ನ ನಿಜವಾಗ್ಲೂ ಅಂದ್ರೆ ಎಲ್ರಿಗೂ ಪ್ರಶ್ನೆ ಇದ್ದೇ ಇರುತ್ತೆ. ಇಬ್ರು ಕೆಲಸ ಮಾಡ್ತಿರ್ತಾರೆ ಅಂದ್ರೆ ಒಂದೇ ಇಂಡಸ್ಟ್ರಿಲಿ ಆಗಿರೋದ್ರಿಂದ ಒಬ್ರೊಬ್ರು ಅರ್ಥ ಮಾಡ್ಕೋತೀವಿ. ಅಂದ್ರೆ ನಮ್ಮ ಒಂದು ಡೇಟ್ಸ್ಗಳು ಇಬ್ರಿಗೂ ಗೊತ್ತಿರುತ್ತೆ. ಅವ್ರು ಮಾಡೋ ವರ್ಕ್ ಡೇಟ್ಸು ನನಗೆ ಗೊತ್ತಿರುತ್ತೆ, ನಾನು ಮಾಡೋ ಒಂದು ವರ್ಕ್ ಡೇಟ್ಸು ಅವ್ರಿಗೆ ಗೊತ್ತಿರುತ್ತೆ. ಹಾಗೆ ಒಂದು ಯಾವುದಾದ್ರೂ ಒಂದು ಡೇಟ್ಸ್ ಮ್ಯಾಚ್ ಆಗಲೇಬೇಕಲ್ವಾ? ಸೊ ಮ್ಯಾಚ್ ಮಾಡಿಕೊಂಡು ಆವಾಗ ಟೈಮ್ ಮಾಡ್ಕೋತೀವಿ. ಆ ಟೈಮಲ್ಲಿ ಎಲ್ಲಾದರೂ ಆಚೆ ಹೋಗೋದು, ಆ ಥರ ನಮಗೆ ನಾವು ಟೈಮ್ನ ಸ್ಪೆಂಡ್ ಮಾಡ್ತೀವಿ.
ಈಗ ಸೇಮ್ ಕ್ಷೇತ್ರದವರಾಗಿ, ಸೊ ಅವ್ರದ್ದು ಕೂಡ ಈಗ ಒಳ್ಳೊಳ್ಳೆ ಕೆಲವೊಂದು ಅಜ್ಞಾತವಾಸಿ ಒಳ್ಳೆ ಅಂದರೆ ಸಿನಿಮಾ ಬಂತು ಅವ್ರದ್ದು.
ಹೌದು, ಸಿನಿಮಾ.
ಸೀರಿಯಲಲ್ಲೂ ಅವ್ರದ್ದು ಹೀಸ್ ಪರ್ಫಾರ್ಮಿಂಗ್ ವೆಲ್, ಅಂದರೆ ಚೆನ್ನಾಗಿ is a very good performer, very good dancer, ಆ ಥರದ್ದೆಲ್ಲ. ಸೊ ನಿಮ್ಮ ಅವರ ಜರ್ನಿನ ಅಂದರೆ ತಾಳೆ ಹಾಕಿ ನೋಡುವಾಗ, ಅಂದರೆ ಓಕೆ ಏನೋ ಒಂದು ನಂಬ್ಕೊಂಡು ಬಂದ್ವಿ ನಾವು, ಒಂದು ಟ್ಯಾಲೆಂಟ್ನ ನಂಬ್ಕೊಂಡು, ಸೊ ಈ ರೀತಿ ಚಿತ್ರರಂಗ ನಮ್ಮನ್ನು ಪೊರೀತಾ ಇದೆ, ಈ ಥರ ಎಲ್ಲ ಒಂದು ನಂಬಿಕೆ ಇತ್ತ ಮೊದಲಿಂದನೇ ಬರುವಾಗ ನಾವು ಇಲ್ಲಿ ಸ್ಟುಡ್ ಆಗ್ತೀವಿ ಈ ರೀತಿ ಎಲ್ಲ ಅಂತ, ಹೇಗಿದೆ ನಿಮ್ಮ ಥಾಟ್ಸ್ ಎಲ್ಲ ಅಂತ?
ಹಂಗೆ ನೋಡಕ್ ಹೋದ್ರೆ ಸಿದ್ದು ಅವ್ರ ಫ್ಯಾನ್ ನಾನು. ನಾನು ಪಾರು ನಡೀತಾ ಇರ್ಬೇಕಾದ್ರೆ ನಾನು ಅವಾಗ ಅಂದ್ರೆ ಅವಾಗ ಸೀರಿಯಲ್ ನೋಡ್ತಾ ಇದ್ವಿ ಅಷ್ಟೇ. ನನಗಿನ್ನ ಗಟ್ಟಿ ಮೇಳ ಅದು ಅವಕಾಶ ಸಿಕ್ಕಿರ್ಲಿಲ್ಲ. ಆ ಟೈಮಲ್ಲಿ ಅವ್ರನ್ನೆಲ್ಲ ನೋಡಿ ನಿಜವಾಗ್ಲೂ ಆ ಥರ ಮಾಡ್ಬೋದೇನೋ, ಆ ಥರ ಈ ಜನನಿ ಕ್ಯಾರೆಕ್ಟರ್ ಆಗಿರ್ಬೋದು, ಪಾರು ಸೀರಿಯಲಿ ಪಾರು ಅಕ್ಕ ಎಲ್ಲರೂ ಒಂದು ನೋಡ್ಕೊಂಡು ನಾವೂ ಒಂದು ಎಲ್ಲೋ ಒಂದು ಅನಿಸ್ತಿತ್ತು ಈ ಥರ ಒಂದು ನಮಗೂ ಸೀರಿಯಲ್ ಎಲ್ಲ ಮಾಡ್ಬೋದು, ಸಿನಿಮಾಗಳು ಮಾಡ್ಬೇಕು. ನನಗೂ ತುಂಬ ಅವಕಾಶಗಳನ್ನ ಟ್ರೈ ಮಾಡಿದ್ದೀನಿ. ಬಟ್ ಡೆಫಿನೆಟ್ಲಿ ಸೀನಿಯರ್, ನಾ ಫ್ಯಾನ್ ಅವ್ರು, ನಾನು ಹೇಳ್ತಾ ಇರ್ತೀನಿ ಸಿದ್ದು ಅವ್ರ ಫ್ಯಾನ್ ನಾನು.
ಅವ್ರು ಸೀನಿಯರ್ ಆಗಿದ್ರೆ.
ಸೊ ಯಾ, ನೋಡ್ಕೊಂಡು ನಾವು ಇವಾಗ ಸೀರಿಯಲ್ ಸಿನಿಮಾ ಆಗಿರಲಿ ಏನೇ ಆಗಿರಲಿ ಒಂದು ಮೋಟಿವೇಶನ್ ಇದೆ ಖಂಡಿತವಾಗ್ಲೂ. ಸಿದ್ದು ಅವ್ರ ಕೆಲಸಗಳಾಗಿರ್ಬೋದು, ಅವ್ರ ಒಂದು ಗುಣದಲ್ಲಾಗಿರಲಿ ಒಂದು ಮೋಟಿವೇಟ್ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ.
ಈಗ ನಾನು ಯಾಕೆ ಆ ಪ್ರಶ್ನೆ ಕೇಳಿದೆ ಮದುವೆ ಆದ ನಂತರ ಅಂತ ಅಂದರೆ, ಏನು ಚೇಂಜಸ್ ಇದೆ ಅಂತಂದರೆ, ಮೊದಲೆಲ್ಲ ಒಂದು ಆ್ಯಕ್ಚುಲಿ ಒಂದು ಥಾಟ್ ಇತ್ತು, ಅಂದರೆ ಮದುವೆ ಆದ ತಕ್ಷಣ ಸ್ವಲ್ಪ ಪ್ರಾಜೆಕ್ಟ್ಸ್ ಎಲ್ಲ ಕಡಿಮೆ ಆಗಿಬಿಡುತ್ತೆ, ಆಫರ್ಸ್ ಕಡಿಮೆ ಆಗುತ್ತೆ ಹುಡುಗಿಯರಿಗೆ ಎಸ್ಪೆಷಲಿ ಆ ಥರದ್ದೆಲ್ಲ. ಈಗೆಲ್ಲ ಅದೆಲ್ಲ ಫುಲ್ ಆ್ಯಕ್ಚುಲಿ ತುಂಬ ಈಗಿಲ್ಲ ಆ ಥರದ್ದೆಲ್ಲ, ಟ್ರೆಂಡ್ ಚೇಂಜ್ ಆಗಿದೆ ಆ್ಯಕ್ಚುಲಿ. ಬಟ್ ನಿಮಗೆ ಏನಾದರೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಅಂದರೆ ಆಫರ್ ಲೈಕ್ ಕಡಿಮೆ ಆಗಿರೋದು ಆಫ್ಟರ್ ಮ್ಯಾರೇಜ್ ಆ ಥರದ್ದೆಲ್ಲ ಹೇಗೆ ಅಂತ?
ಎಲ್ಲ ಅಂತ ಅನ್ಸುತ್ತೆ. ನನಗೆ ಆ ಥರ ಯಾವುದೇ ಒಂದು ಡಿಫ್ರೆನ್ಸ್ ಬಂದಿಲ್ಲ. ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದೀನಿ. ಒಂದು ದೇವರ ಒಂದು ಆಶೀರ್ವಾದದಿಂದ ಆ ಥರ ಯಾವ ಡಿಫ್ರೆನ್ಸ್ ಇಲ್ಲ, ಆಗಿಲ್ಲ. ಹಾಂ.
ಸೊ ಈಗ ಇನ್ನು ಪ್ರೇಮ ಕ್ಯಾರೆಕ್ಟರ್ ಆ್ಯಕ್ಚುಲಿ ನಿಮಗೆ ಎಷ್ಟು ರಿಲೇಟ್ ಆಗುತ್ತೆ ಪ್ರಿಯಾ ಅವ್ರಿಗೆ?
ಪ್ರಿಯಾ ಅವ್ರಿಗೆ ನನಗೆ ಏನಂತಂದರೆ, ಇದರಲ್ಲಿ ತುಂಬ ಮಾತು, ತಲೆಹರಟೆ, ಅದೊಂದೇ ನನಗೆ ಲಿಂಕ್ ಆಗೋದು. ಇನ್ನು ಎಲ್ಲನೂ ಅಷ್ಟು ಸ್ವಾರ್ಥಿ ಆಗೋಕ್ಕೆ ನಿಜವಾಗ್ಲೂ ಇಲ್ಲ. ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇಬ್ರಿಗೂ ಇರಬೇಕು ಅನ್ಕೋತೀನಿ. ಬಟ್ ಈ ಪಾತ್ರಕ್ಕೆ ಏನಂತಂದರೆ, ಅವನ ಅಭಿಪ್ರಾಯ ಬೇಡ, ಅವ್ನಿಗೆ ಏನು ಅನ್ನಿಸ್ತಿದೆ, ನನ್ನ ಮೇಲೆ ಪ್ರೀತಿ ಇದೆಯಾ ಇಲ್ವಾ ಅದೆಲ್ಲ ಬೇಡ. ನನಗೆ ಪ್ರೀತಿ, ನಾನು ಅವನ ಮೇಲೆ ಪ್ರೀತಿ ಆಗಿದೆ, ಅವ್ನು ನನಗೆ ಬೇಕು, ನಮ್ಮ ಮದುವೆ ಆಗಬೇಕು, ಅಷ್ಟೇ ಆಗಿರುತ್ತೆ. ಸೊ ಅಷ್ಟೇ, ಒಂದು ಲವ್ಲವಿಕೆಯಿಂದ ಓಡಾಡ್ಕೊಂಡು ಮಾತಾಡ್ಕೊಂಡು. I am very jovial person basically. ನಾನು ಚೆನ್ನಾಗಿ ಮಾತಾಡೋದು, ಎಲ್ಲರ ಜೊತೆ ಮಾತಾಡೋದು, ಆ ಥರ ಎಲ್ಲ ಸಖತ್ ಇಷ್ಟ. ಈ ಪಾತ್ರಕ್ಕೂ ಅದು ಅದೇ ಥರ ಇದೆ. ಅದು ಒಂದು ಹೋಲಿಕೆ ಇದೆ ಬಿಟ್ಟರೆ ಇನ್ನು ಯಾವುದ್ರಲ್ಲೂ ಅಷ್ಟು ಹೋಲಿಕೆ ಇಲ್ಲ ಅದು.
ಈಗ ಸೀರಿಯಲಲ್ಲಿ ಡಾಕ್ಟರ್ ಹಿಂದೆ ಬಿದ್ದಿದ್ದೀರಾ. ಆ್ಯಕ್ಚುಲಿ ಪ್ರಿಯಾ ಅವರಿಗೆ ಲೈಕ್ ಅಕಾಡೆಮಿಕಲಿ ಯಾವ ಥರ ಇದ್ರು? ಫಸ್ಟ್ ಬೆಂಚರ್ ಆಗಿದ್ರ ನೀವು ಅಥವಾ ಫುಲ್ ಯಾವ ಥರ ಅಕಾಡೆಮಿಕಲಿ ಏನಾದರೂ ಬೇರೆ ಈ ಕ್ಷೇತ್ರಕ್ಕೆ ಬರದೇ ಇರ್ತಿದ್ರೆ ಏನು ಆಗಿರ್ತಾ ಇದ್ರಿ ನೀವು, ಹೇಗೆ ಅಂತ?
ನನಗೂ ನಾನು ಮೋಸ್ಟ್ ಪ್ರಾಬಬ್ಲಿ BCA ಮಾಡಿದ್ದು, computer science. Definitely
First bencher.
First bench ಇಲ್ಲ, ದಯವಿಟ್ಟು. ನಾನು ಹೈಟಿಗೆ ಮೋಸ್ಟ್ಲಿ ಫಸ್ಟು, ಸೆಕೆಂಡ್, ಥರ್ಡ್, ಒಂದು ಫಿಫ್ತ್ ಬೆಂಚ್ ತನಕ ಕೂರಿಸ್ತಾ ಇದ್ವಿ. ತುಂಬ ಮಾತಾಡ್ತಿದ್ವಿ ಅಂತ ಹೇಳ್ಬಿಟ್ಟು ಹಿಂದೆ ಹಾಕ್ಬಿಡೋರು. ಆವಾಗ ಲಾಸ್ಟ್ ಬೆಂಚ್ ಆಗ್ಬಿಟ್ಟಿರೋದು.
ಓಕೆ,
ಸೊ ಅಷ್ಟೇ. ಏನು ಕೇಳಿದ್ರಿ ನೀವು?
ಅದೇ ನೀವು ಏನು ಅಕಾಡೆಮಿಕಲಿ ಏನಾದರೂ ಬೇರೆ ಆಗಕ್ಕೆ
ಇಲ್ಲ, ನನಗೆ ಆ್ಯಕ್ಚುಲಿ ಸ್ವಲ್ಪ ನನಗೆ ಈ ಒಂದು ಇಂಡಸ್ಟ್ರಿ ಮೇಲೆ ಒಲವಿತ್ತು ಅಂತ ಅನಿಸುತ್ತೆ. ನನಗೆ 10th ಆದಮೇಲೂ ಅಂದ್ಕೊಂಡೆ ನಾನು ಏನು ಮಾಡಬಹುದು ಅಂತ ಹೇಳಿ. ಸೊ 10th ಬಂದಿರೋ ಒಂದು ಪರ್ಸೆಂಟೇಜ್ ಮೇಲೆ ಸೈನ್ಸ್ ತೊಗೊಂಡೆ. ಸೈನ್ಸ್ ಆದ ನಂತರ ಸೈನ್ಸ್ ತುಂಬ ಓದೋದಿತ್ತು, ಎಲ್ಲೋ ಸ್ವಲ್ಪ ಹೆಕ್ಟಿಕ್ ಅನಿಸ್ತಿತ್ತು ನನಗೊಂದು. ಪರ್ಸ್ನಲ್ ಸ್ಪೇಸ್ ಆಗಿರಲಿ, ಆ ಥರ ಬೇರೆ ಏನಾದರೂ ಡಾನ್ಸ್, ಆ ಥರ ಸ್ವಲ್ಪ ಒಲವಿತ್ತು. ಆಮೇಲೆ ನೆಕ್ಸ್ಟ್ ಡಿಗ್ರಿಗೆ ಬಂದಾದಮೇಲೆ ಒಂದು ಪ್ಲ್ಯಾಟ್ಫಾರ್ಮ್ಸ್, ಈಗ ಟಿಕ್ ಟಾಕ್ಸ್ ಆಗಿರ್ಬೋದು, ಆ ಥರ. ಡೆಫಿನೆಟ್ಲಿ ನಾನು ಟಿಕ್ ಟಾಕ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ ಇತ್ತು. ಸೊ ಅದರಲ್ಲಿ ಕೆಲವು ವೀಡಿಯೋಸ್ಗಳಾಗಿರಲಿ, ನಮ್ಮ ಮನೇಲಿ ಸಪೋರ್ಟ್, ಏನಾದರೂ ಒಂದು ವೀಡಿಯೋ ಮಾಡಿದ್ರೆ "ಏ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ಯಾ" ಅಂದಾಗ ಒಂದು ಮೋಟಿವೇಶನ್ ಸಿಕ್ಕಿ ಇನ್ನೂ ಒಂದು 10 ವೀಡಿಯೋ ಮಾಡೋದು. ಆ ಥರ ನಿಜವಾಗ್ಲೂ ಅದೊಂಥರ ಹೆಂಗೆ ಅಂದರೆ, ಒಂದು ಕಲಿತೆ ನಾನೇನೋ ಒಂದು ನನ್ನನ್ನು ನಾನು ನನ್ನ ವೀಡಿಯೋಸ್ನ ನಾನು ನೋಡಿ ಡೆಫಿನೆಟ್ಲಿ ಮೋಟಿವೇಟ್ ಆಗ್ತಿತ್ತು. ನಾನೇನಾದರೂ ಒಂದು ಮಾಡ್ಬೋದಾ, ಇಲ್ಲೇನೋ ಒಂದು ಮಾಡಿದ್ದೀನಿ, ಒಂದು ಅವಕಾಶ ಸಿಕ್ಕಿದ್ರೆ ನಿಜವಾಗ್ಲೂ ಸೀರಿಯಲಲ್ಲಿ ಮಾಡ್ಬೋದು, ಒಂದು ದೊಡ್ಡ ಒಂದು ಪರದೆ ಮೇಲೆ ಮಾಡ್ಬೋದು ಅನ್ನೋ ಹೋಪ್ ಸ್ಟಾರ್ಟ್ ಆಗಿ ಡೆಫಿನೆಟ್ಲಿ ನಾನು ಆವಾಗ ಪ್ರಯತ್ನಗಳನ್ನ ಮಾಡಿದೆ. ಆ ಪ್ರಯತ್ನದಿಂದ ಇಲ್ಲಿವರೆಗೂ ಒಂದು ಜನದ ಪ್ರೀತಿ ಸಿಕ್ಕಿದೆ. ಎಸ್.
ಕರೆಕ್ಟ್. ಸೀರಿಯಲಲ್ಲಿ ನಿಮ್ಮ ಡಾಕ್ಟರ್ ಫ್ಯಾನ್ ಕೂಡ ಹೌದು ನೀವು, ಜೊತೆಗೆ ಡಿ ಬಾಸ್ ಫ್ಯಾನ್ ಕೂಡ ಹೌದು. ಸೊ ಡಿ ಬಾಸ್ ಅಂದರೆ ರಿಯಲ್ ಲೈಫಲ್ಲಿ ನಿಮಗೆ ತುಂಬ ಇಷ್ಟನಾ, ಹೇಗೆ?
ನನಗೆ ನಿಜವಾಗ್ಲೂ ಎಲ್ಲ ಒಂದು ಹೀರೋಸ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಒಂದು ಮೋಟಿವೇಶನ್ ಇದೆ ನನಗೆ. ಶಂಕರ್ನಾಗ್ ಸರ್ ಅಂದರೆ ತುಂಬ ಇಷ್ಟ. ಡಿ ಬಾಸ್ ಫ್ಯಾನ್ ನೀವು ಜೋಶಲ್ಲೇ ನೋಡ್ಬೋದು, ಅದರಲ್ಲಿ ಎಷ್ಟು ಜೋಶಲ್ಲಿದ್ದೀವಿ ಅಂತ ಹೇಳಿ ಅಲ್ಲೇ ಹೇಳ್ಬೋದು. ಒಂದು ಫ್ಯಾನ್ ಮೂಮೆಂಟ್ ಡೆಫಿನೆಟ್ಲಿ. ಇಲ್ಲಿ ಯಾರೇ ಆಗಿರಲಿ, ಒಂದು ಮೋಟಿವೇಶನ್ ತೊಗೊಂಡು ಒಂದು ಒಳ್ಳೆ ಜೋಶಲ್ಲಿರ್ತೀವಿ. ಯಾರೇ ಆಗಿರಲಿ, ಆ ಒಂದು ಮೋಟಿವೇಶನ್ ಇದ್ದೇ ಕೆಲಸ ಮಾಡೋದು. ಬಟ್ ಅವರು ಇವರು ಆ ಥರ ಏನು ವ್ಯತ್ಯಾಸಗಳಿಲ್ಲ, ಎಲ್ಲರಲ್ಲೂ ಅದೇ ಪ್ರೀತಿ ಇದೆ. ಎಸ್.
ಸೊ ಇನ್ನು ಈಗ ನಾರ್ಮಲಿ ಅದೇ ಜನರಲ್ ಆಗಿ ಒಂದು ಮೊನೋಟನಿಸ್ ಇರುತ್ತೆ ಆಲ್ಮೋಸ್ಟ್ ಸೀರಿಯಲ್ಸ್ ಎಲ್ಲ. ಒಂದು ಹಂತ ಆದಮೇಲೆ ಅಲ್ಲಲ್ಲೇ ಸುತ್ತ ಹೊಡಿತಿರುತ್ತೆ, ಗಿರ್ಕಿ ಹೊಡಿತಾ ಇರುತ್ತೆ, ಬೇರೆ ಚೇಂಜಸ್ ಆಗ್ತಿರಲ್ಲ ಸೀರಿಯಲಲ್ಲಿ.
ಸೀರಿಯಲಲ್ಲಿ.
ಈಗ ಒಂದು ವಾರ ಆದಮೇಲೆ ಬಂದು ನೋಡಿದ್ರು ಅಲ್ಲೇ ಇರುತ್ತೆ, ಎಲ್ಲೂ ಮೂವ್ಮೆಂಟ್ ಆಚೆ ಈಚೆ ಹೋಗಿರಲ್ಲ.
ಹೌದು.
ಸೊ ಅದನ್ನು ಹೊರತುಪಡಿಸಿ ಬೇರೆ ಥರನೇ ಇದು ಬರುತ್ತಾ ಅಥವಾ ಹೇಗೆ ಅಂತ? ಎಲ್ಲರೂ ಇದೇ ಆಶ್ವಾಸನೆ ಕೊಡ್ತಾರೆ, ಇಲ್ಲ ನಮ್ಮದು ಬೇರೆ ಥರನೇ ಇರುತ್ತೆ ಅಂತ. ಬಟ್ ಇದು ಹೆಂಗಿರುತ್ತೆ?
ಹಂಗೆಲ್ಲ ನಾನು ಹೇಳಲ್ಲ, ಈಗ ಹಂಗೆಲ್ಲ ಹೇಳಲ್ಲ. ಇದು ಮೆಗಾ ಸೀರಿಯಲ್ ಡೆಫಿನೆಟ್ಲಿ. ಅಂದರೆ ಒಂದು ವಿಭಿನ್ನವಾದ ಕತೆ ಇದೆ, ವಿಭಿನ್ನವಾದ ಪಾತ್ರಗಳಿದೆ. ಹಂಗಂತ ಸಿನಿಮಾಗಳ ಥರ ನಾವು ಎಲ್ಲನೂ ಬೇಗನೂ ತೋರ್ಸೋಕ್ಕಾಗಲ್ಲ. Because daily soap ಅಂದಾಗ ಜನಕ್ಕೆ ದಿನಾ ಒಂದು ಕುತೂಹಲ ಮೂಡಿಸ್ಬೇಕು, ದಿನಾ ಒಂದು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಬೇಕು, ಒಂದು ಎಮೋಷನ್ಸ್ನ ಕಾಯಿಸಿ ಅದು ಏನಿದೆ, ಆ ಎಮೋಷನ್ನಿಂದ ಏನಾಗ್ಬೋದು, ಏನು ಆ ಒಂದು ಇದರಲ್ಲಿ ದಿನ ತೊಗೊಂಡು ಹೋಗಬೇಕು ಅಂದಾಗ ಸ್ವಲ್ಪ ಆಗುತ್ತೆ. ಜನಕ್ಕೆ ಅದೂ ಇಷ್ಟ. ಡೆಫಿನೆಟ್ಲಿ ಸೀರಿಯಲ್ನ ತುಂಬ ಇಷ್ಟಪಡ್ತಾರೆ, ಮನ್ಸಿಗೆ ಹಾಕೊಂಡು ಮನೆಯವ್ರ ಥರ ಮಾತಾಡ್ಸ್ತಾರೆ ಅಂದಾಗ ಎಲ್ಲೋ ಬೇಜಾರಾದಾಗೂ ಹೊಟ್ಟೆಗೆ ಹಾಕ್ಕೊಳ್ತಾರೆ ಅಂತ ಅನ್ಕೊಂಡಿದ್ದೀನಿ. <laughs> ಇದು ನನ್ನ ಕೈಯಲ್ಲೂ ಏನು ಇರಲ್ಲ, ನನಗೂ ಒಂದು ಕೆಲಸವಾಗಿ ನಾನು ನೋಡಿ ಪಾತ್ರವಾಗಿ ಮಾಡ್ತಾ ಇರ್ತೀನಿ. ನನಗೂ ಕೆಲವೊಂದು ಸತಿ ಬೇಜಾರಾಗುತ್ತೆ, ಅಯ್ಯೋ ಬೇಗ ಮದುವೆ ಮಾಡಿ, ಆ ಥರ ಎಲ್ಲ ಇದ್ದೇ ಇರುತ್ತೆ ಡೆಫಿನೆಟ್ಲಿ. ಯಾ, ಸೀರಿಯಲ್ ಅನ್ನೋ ಒಂದು ಲೋಕದಲ್ಲಿ ಇದೆಲ್ಲ ಕಾಮನ್.
ಕೊನೆಯದಾಗಿ ಸಿದ್ದು ಮತ್ತು ನಿಮ್ಮನ್ನು ಮತ್ತೆ ತೆರೆ ಮೇಲೆ, ಕಿರುತೆರೆ ಆಗಿರ್ಬೋದು, ಹಿರಿತೆರೆ, ಯಾವಾಗ ನೋಡ್ಬೋದು ನಾವು, ಹೇಗೆ ಅಂತ?
ಬರೋ ದಿನಗಳಲ್ಲಿ ನೋಡ್ಬೋದು ಅಂತ ಅನ್ಕೋತೀವಿ ನಾವು ಒಂದು ಈ ಸೀರಿಯಲಲ್ಲಿ ಖಂಡಿತವಾಗ್ಲೂ.
ಇದೇ ಸೀರಿಯಲ್ ಅಲ್ಲ?
ಅವರು ಈಗ ಸದ್ಯಕ್ಕೆ ಸೀರಿಯಲ್ಗಿಂತ ಸಿನಿಮಾಗಳಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ, ಸಿನಿಮಾಗಳು ನಡೀತಾ ಇದೆ. ಕಮಿಂಗ್ ಡೇಸಲ್ಲಿ ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. Yeah, definitely will work on it.
Thank you so much Priya ಅವರೇ, ಸಾಕಷ್ಟು ವಿಷಯ ಹಂಚ್ಕೊಂಡ್ರಿ.
Thank you,
Prema Kavya ಸೀರಿಯಲ್ಗೆ ಒಳ್ಳೇದಾಗಲಿ, ನಿಮ್ಮ ಮುಂದಿನ ಬೇರೆ ಎಲ್ಲ ಪ್ರಾಜೆಕ್ಟ್ಸ್ಗೂ ಒಳ್ಳೇದಾಗಲಿ. All the best.
thank you, thank you so much.
Yes. So ಸ್ನೇಹಿತರೆ, ಇದಾಗಿತ್ತು ಪ್ರಿಯಾ ಆಚಾರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.